ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸುಸ್ವಾಗತ. ಆ, ಈ ಒಂದು ವಿಡಿಯೋದಲ್ಲಿ ನಾನೊಂದು ಕಾಮನ್ ಆಗಿ ಕೇಳುವಂಥ ಒಂದು ಪ್ರಶ್ನೆಗೆ ಒಂದು ಉತ್ತರ ಕೊಡ್ತಾ ಇದ್ದೀನಿ. ಏನಂದರೆ, ಎರಡು ಹಿಪ್ ರಿಪ್ಲೇಸ್ಮೆಂಟ್ ಒಟ್ಟಿಗೆ ಮಾಡ್ಬೋದಾ ಅಂತ ಒಂದು ಕ್ವಶನ್ ನನಗೆ ತುಂಬ ಜನ ಪೇಷಂಟ್ಸ್ ಕೇಳ್ತಾ ಇದ್ದಾರೆ. ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಥವಾ ಎ ವಿ ಎನ್ ಅಂತ ಒಂದು ಡಯಾಗ್ನೋಸಿಸ್ ಇರುತ್ತೆ. ಮೂವತ್ತು ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಒಳಗಡೆ ಇರ್ತಾರೆ ಅವರ ವಯಸ್ಸು. ಆ, ಎರಡು ಕಡೆ ಹಿಪ್ಪು ಇನ್ವಾಲ್ವ್ ಆಗಿರುತ್ತೆ, ಎರಡು ಹಿಪ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೋಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವರು ಎರಡೂ ಕಾಲು ನೋವು ಒಟ್ಟಿಗೆ ಮಾಡ್ಬೋದಾ ಅಂತ ಕೇಳ್ತಾರೆ. ನಾವು ಆ, ನಾವು ಸಾಮಾನ್ಯವಾಗಿ ಮೊಣಕಾಲು ಮರು ಜೋಡಣೆ ಶಸ್ತ್ರಚಿಕಿತ್ಸೆಯನ್ನು ನಾವು ಎರಡು ಸ ಎರಡು ಆ, ಬಲ ಮತ್ತು ಎಡಭಾಗದನ್ನು ಅಥವಾ ರೈಟ್ ಆ್ಯಂಡ್ ಲೆಫ್ಟ್ನ ನಾವು ಒಟ್ಟಿಗೆ ಮಾಡ್ತೀವಿ. ಆದರೆ ಹಿಪ್ ರಿಪ್ಲೇಸ್ಮೆಂಟ್ ನಾವು ಅಷ್ಟೊಂದು ಕಾಮನ್ ಆಗಿ ಸಾಮಾನ್ಯವಾಗಿ ಒಟ್ಟಿಗೆ ನಾವು ಮಾಡೋದಿಲ್ಲ. ಒಂದು ದಿನ ಅಥವಾ ಎರಡು ದಿನ ಗ್ಯಾಪ್ ಕೊಡ್ತೀವಿ. ಆದರೆ ಕೆಲವು ಸರಿ ನಾವು ಒಂದೇ ಸರಿ ಮ- ಒಂದೇ ಟೈಮಲ್ಲಿ ಮಾಡೋ ಸ- ಆ, ಸಂದರ್ಭಗಳು ಇದೆ. ಏನಂದರೆ, ಕೆಲವು ಕ್ರೈಟೀರಿಯಾ ನೋಡ್ತೀವಿ ನಾವು. ಆ, ಯಾರು ಸರ್ಜರಿ ಮಾಡಿಸ್ಕೋತಾ ಇದ್ದಾರೆ ಅವರ ಒಂದು ವೈಟಲ್ ಸ್ಟೇಟಸ್ ಅಥವಾ ಕಾರ್ಡಿಯಾಕ್ ಸ್ಟೇಟಸ್ ಅಥವಾ ಹಾರ್ಟ್ ಅದು ನಾವು ಅಸೆಸ್ಮೆಂಟ್ ಮಾಡ್ತೀವಿ. ಕಾರ್ಡಿಯಾಕ್ ಅಸೆಸ್ಮೆಂಟ್ ಮಾಡಿದಾಗ ಅವ್ರದ್ದು ಎಜೆಕ್ಷನ್ ಫ್ರಾಕ್ಷನ್ ಅಂತ ಅಥವಾ ಪಂಪಿಂಗ್ ಕೆಪಾಸಿಟಿ ಅಂತ ನಾವು ನೋಡ್ತೀವಿ. ಅವ್ರದ್ದು ಹಾರ್ಟ್ ಪಂಪಿಂಗ್ ತುಂಬ ಚೆನ್ನಾಗಿದೆ ಮತ್ತು ಬೇರೆ ಯಾವುದೇ ಒಂದು ಕೋಮಾರ್ಬಿಡಿಟೀಸ್ ಅಂತಂದರೆ ಈ ಆ, ಮಧುಮೇಹ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು ಅಥವಾ ಥೈರಾಯ್ಡ್ ಇರ್ಬೋದು, ಈ ಒಂದು ಹಿಪ್ಪು ಪ್ರಾಬ್ಲಮ್ ಇರೋ ಜೊತೆಗೆ ಬೇರೆ ತೊಂದರೆಗಳು ಏನಾದ್ರು ಈ ಮೆಡಿಕಲ್ ಪ್ರಾಬ್ಲಮ್ಸ್ ಇತ್ತಂದರೆ ಅವಾಗ ನಮ್ಗೆ ಏನಾದ್ರು ಫಿಸಿಷಿಯನ್ ಅಥವಾ ಕಾರ್ಡಿಯಾಲಜಿ ಫಿಟ್ನೆಸ್ ತೊಗೊಂಡಾಗ ನಾವು ಆ, ಒಂದು ಮಾಡಿ ಅಂತ ನಮ್ಮ ಸಜೆಷನ್ ಏನಾದ್ರು ಈ ಥರ ಬಂದರೆ ನಾವು ಅವಾಗ ಎರಡು ಸರ್ಜರಿ ಒಂದೇ ಸರಿ ಮಾಡೋದಕ್ಕೆ ಆಗೋದಿಲ್ಲ. ಅಕಸ್ಮಾತ್ ಫಿಟ್ನೆಸ್ ಚೆನ್ನಾಗಿದೆ, ಎಲ್ಲ ಫಿಟ್ ಆಗಿದ್ದಾರೆ ಪೇಷಂಟು, ಎರಡು ಸೈಡ್ ಮಾಡ್ಬೋದು ನೀವು, ಅವರು ಕಾರ್ಡಿಯಾಕ್ ಪಂಪಿಂಗ್ ತುಂಬ ಚೆನ್ನಾಗಿದೆ ಅಂತ ನಮಗೆ ರಿಪೋರ್ಟ್ ಬಂತು ಅಂದರೆ, ಅನಸ್ತೇಷಿಯಾದವರು ಓಕೆ ಅಂತ ನಮ್ಗೆ ಮಾಡಿದ್ರೆ ನಾವು ಎರಡೂ ಸೈಡ್ ಹಿಪ್ ರಿಪ್ಲೇಸ್ಮೆಂಟ್ ನಾವು ಒಂದೇ ದಿನ ಮಾಡ್ಬೋದು. ಆ, ನನ್ನ ಆ, ಒಂದು ಆನ್ಸರ್ ಏನಂದರೆ, ಈಗ ಒಂದು ಸ- ಒಂದು ಸೈಡ್ ಹಿಪ್ ರಿಪ್ಲೇಸ್ಮೆಂಟ್ ನಾವು ಒಂದರಿಂದ ಒಂದೂವರೆ ಆ, ಗಂಟೆಗಳಲ್ಲಿ ನಾವು ಆಯಿತು ಅಂತಂದರೆ, ಎರಡನೇ ಸ ಸೈಡನ್ನು ಒಂದರಿಂದ ಒಂದೂವರೆ ಗಂಟೆಗಳಲ್ಲಿ ಆಯಿತು ಅಂದರೆ, ಟೋಟಲ್ ಡ್ಯೂರೇಷನ್ನು ಎರಡೂವರೆಯಿಂದ ಮೂರು ಗಂಟೆ ಒಳಗಡೆ ಈ ಒಂದು ಸರ್ಜರಿನ ನಾವು ಮಾಡೋಕ್ಕಾಗ್ತಾ ಇದೆ ಅಂತಂದರೆ ಅದನ್ನು ನಾವು ಈ ಎರಡು ಸೈಡ್ ಒಂದೇ ದಿನ ಮಾಡ್ಬೋದು. ಆ, ಈ ಶಸ್ತ್ರಚಿಕಿತ್ಸೆಯ ಒಂದು ಡ್ಯೂರೇಷನ್ನು ಎರಡು ಗಂಟೆ ಎರಡೂವರೆ ಗಂಟೆ ಆಯಿತು ಅಂತಂದರೆ ನಾವು ಎರಡು ಸೈಡ್ ಇನ್ನೊಂದು ಸೈಡ್ ಮಾಡೋಕ್ಕೆ ಹೋದಾಗ ಒಂದು ಫೋರ್ ಟು ಫೈವ್ ಅವರ್ಸ್ ಆಗುತ್ತೆ. ಅವಾಗ ಅನಸ್ತೀಶಿಯಾ ಟೈಮ್ ಜಾಸ್ತಿ ಆಗೋದ್ರಿಂದ ಅಥವಾ ಶಸ್ತ್ರಚಿಕಿತ್ಸೆಯ ಒಂದು ಡ್ಯೂರೇಷನ್ ಜಾಸ್ತಿ ಆಗೋದ್ರ ಆಗೋದ್ರಿಂದ ಆ, ನಾವು ಆವಾಗ ಒಂದಿನ ಗ್ಯಾಪ್ ಕೊಟ್ಟು ಮಾಡೋದು ಉತ್ತಮ ಅಂತ ನನ್ನ ಒಂದು ಸಜೆಷನ್ನು ಒಂದು. ಇನ್ನೊಂದು ಪೋಸ್ಟೀರಿಯರ್ ಅಪ್ರೋಚ್ ಅಂತ ನಾವು ಏನು ಮಾಡ್ತೀವಿ, ಆವಾಗ ಪೇಷಂಟ್ನ ಸೈಡ್ ಪೊಸಿಷನಲ್ಲಿ ಮಲಗಿಸಿರ್ತೀವಿ, ಒಂದು ಕಡೆ ತಿ- ತಿರುಗಿ.
ಆವಾಗ ನಾವು ರೈಟ್ ಸೈಡ್ ಆಪ್ರೇಷನ್ ಮಾಡಿ ಮತ್ತೆ ಲೆಫ್ಟ್ ಮಾಡಬೇಕು ಅಂದಾಗ ಮತ್ತೆ ಪೇಷಂಟ್ನ ಈ ಕಡೆ ತಿರುಗಿಸ್ಬೇಕು, ಮತ್ತೆ ಅವ್ರನ್ನ ಪೊಸಿಷನ್ ಚೇಂಜ್ ಮಾಡಿ ಮತ್ತೆ ಡ್ರೇಪಿಂಗ್ ಅಂತ ಮಾಡ್ತೀವಿ, ಕ್ಲೀನಿಂಗ್ ಮಾಡಿ ಮತ್ತು ಒಂದ್ಸರಿ ಪ್ರಿಪ್ರೇಷನ್ ಎಲ್ಲ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಆ, ನಾವು ಒಂದಿನ ಗ್ಯಾಪ್ ಕೊಟ್ಟು, ಎಕ್ಸಾಂಪಲ್ ಸೋಮವಾರ ಒಂದು ಮಾಡಿದ್ರೆ ಬುಧವಾರ ಇನ್ನೊಂದು ಮಾಡಿ ಮತ್ತು ನಡೆಸಿ ಅವ್ರಿಗೆ ಡಿಸ್ಚಾರ್ಜ್ ಮಾಡ್ಬೋದು. ಆ, ಮತ್ತು ಡೈರೆಕ್ಟ್ ಆ್ಯಂಟೀರಿಯರ್ ಅಂತ ನಾವು ಇವಾಗ ಏನು ಮಾಡ್ತಾ ಇದೀವಿ, ಆವಾಗ ಡೈರೆಕ್ಟ್ ಆ್ಯಂಟೀರಿಯರಲ್ಲಿ ಪೇಷಂಟ್ ಪೊಸಿಷನ್ನು ಸುಪೈನ್ ಅಂತ ಹೇಳ್ತೀವಿ, ಅಂಗಾತ ಮಲಗಿರ್ತಾರೆ, ಆ, ಅವ್ರ ಬ್ಯಾಕ್ ಮೇಲೆ ಬೆನ್ನ ಮೇಲೆ ಮಲಗಿರ್ತಾರೆ. ಆವಾಗ ಫ್ರಂಟ್ ಹಿಪ್ ಹಿಪ್ಪಲ್ಲಿ ನಾವು ಸರ್ಜರಿ ಮಾಡ್ತಾ ಇರ್ತೀವಿ ಫ್ರಂಟ್ ಸೈಡಿಂದ, ಮುಂದ್ಗಡೆಯಿಂದ. ಆವಾಗ ನಾವು ರೈಟ್ ಸೈಡ್ ಮಾಡ್ಬೋದು, ಲೆಫ್ಟ್ ಮಾಡ್ಬೋದು, ಒಂದೇ ಪೊಸಿಷನ್ ಮಲಗಿರ್ತಾರೆ, ಒಂದೇ ಸರಿ ನಾವು ಡ್ರೇಪ್ ಮಾಡಿ ಆವಾಗ ಸರ್ಜರಿನ ನಾವು ಎರಡು ಸೈಡ್ ಮಾಡೋದ್ರಿಂದ ಆವಾಗ ಮತ್ತೆ ಪೊಸಿಷನ್ ಚೇಂಜ್ ಮಾಡೋದಾಗ್ಲಿ ಅಥವಾ ಪೇಷಂಟ್ ಏನಾದ್ರು ಜನರಲ್ ಅನಸ್ತೀಶಿಯಾ ಕೊಟ್ಟಿರ್ತಾರೆ, ಅವಾಗ ಪೊಸಿಷನ್ ಚೇಂಜ್ ಮಾಡೋದಾಗ್ಲಿ ಏನು ಆ, ಸಂದರ್ಭ ಆ- ಆ ಒಂದು ಅವಶ್ಯಕತೆ ಇರೋದಿಲ್ಲ. ಸೊ ಇದು ಒಂದು ಡೈರೆಕ್ಟ್ ಆಂಟೀರಿಯರ್ ಅಪ್ರೋಚ್ ಅಂತ ಒಂದು ಅಪ್ರೋಚ್ ಮಾಡೋದ್ರಿಂದ ಆ, ಈ ಒಂದು ಆ, ಎರಡೂ ಸೈಡ್ ಒಂದೇ ದಿನ ಮಾಡೋದು ಒಂದು ಅಡ್ವಾಂಟೇಜ್ ಅಂತ ನನಗನ್ಸುತ್ತೆ. ಆದರೆ ಆ ಸರ್ಜಿಕಲ್ ಡ್ಯೂರೇಷನ್ ಮೊದಲನೇ ಹಿಪ್ಪು ನಾನು ಅವಾಗಲೇ ಹೇಳಿದಾಗೆ ಒಂದರಿಂದ ಒಂದೂವರೆ ಗಂಟೆ ಒಳಗಡೆ ನಾವು ಆಯಿತು ಅಂದರೆ, ಇನ್ನೊಂದು ಸೈಡನ್ನು ಒಂದರಿಂದ ಒಂದೂವರೆ ಗಂಟೆ ಒಳಗಡೆ ಆಯಿತು ಅಂದರೆ ತ್ರೀ ಅವರ್ಸಲ್ಲಿ ನಾವು ಮಾಡ್ಬೋದು. ಹಾಗಂತ ಏನು ಹಾರ್ಡ್ ಆ್ಯಂಡ್ ಫಾಸ್ಟ್ ಇದೇ ರೂಲ್ಸ್ ಅಂತ ಏನಿಲ್ಲ. ಆ, ಈ ಸಾಮಾನ್ಯವಾಗಿ ಪೇಷಂಟ್ ಕಂಡೀಷನ್ನು ಮತ್ತು ಅವರ ರಿಕ್ವೈರ್ಮೆಂಟು ಮತ್ತು ಅವ್ರು ಏನು ಆ, ಅವರ ಫಿಟ್ನೆಸ್ಸು ಮತ್ತು ಬೋನ್ ಸ್ಟಾಕ್ ಇದೆಲ್ಲ ನೋಡಿ ನಾವು ಡಿಸಿಷನ್ ಮಾಡ್ತೀವಿ. ಆದರೆ ಆನ್ಸರ್ ಏನಂತಂದರೆ, ಎರಡೂ ಹಿಪ್ ರಿಪ್ಲೇಸ್ಮೆಂಟ್ ಒಂದೇ ದಿನ ಮಾಡ್ಬೋದಾ ಅಂತಂದರೆ ಹೌದು, ಮಾಡ್ಬೋದು. ಇದಕ್ಕೆ ಇಲ್ಲ ಅಂತ ಪಾಸಿಬಿಲಿಟಿ ಇಲ್ಲ ಅಂತ ಏನಿಲ್ಲ. Depends on surgeon to surgeon. Direct anterior hip replacement ಮಾಡೋದ್ರಿಂದ ಆ, ಅಂಥ ಸಂದರ್ಭದಲ್ಲಿ ಎರಡು ಹಿಪ್ ರಿಪ್ಲೇಸ್ಮೆಂಟನ್ನು ಒಂದೇ ದಿನ ಮಾಡೋದು ಆ, ಸುಲಭ ಅಂತ ನನ್ನ ಒಂದು ಅಭಿಪ್ರಾಯ. ಮತ್ತು ಈ ಈ ಒಂದು ಪ್ರಶ್ನೆಗೆ ನಾನು ಏನಕ್ಕೆ ಉತ್ತರ ಹೇಳಿ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಪೇಷಂಟ್ಸಲ್ಲಿ ಒಂದು ಮನಸ್ಸಲ್ಲಿ ಒಂದು ಡೌಟ್ ಇದೆ. ಡೌಟ್ ಏನಂದರೆ, ಎರಡು ಸೈಡ್ ಹಿಪ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡ್ರೆ ನಾವು ನಡಿಬೋದಾ, ನಾವು ರಿಕವರಿ ಆಗಬಹುದಾ ಅಂತ ಈ ಒಂದು ಪ್ರಶ್ನೆ. ಸೊ ನನ್ನ ಆನ್ಸರ್ ಏನಂತಂದರೆ, ಖಂಡಿತವಾಗಿಯೂ ನೀವು ನಡಿಬೋದು. ಇದರಲ್ಲಿ ಯಾವುದೇ ಥರ ಒಂದು ಡೌಟೇ ಇಲ್ಲ, ಯಾವುದೇ ಥರ ಒಂದು ಸಂಶಯನೇ ಬೇಡ. ಎರಡೂ ಸಹ ಎರಡೂ ಸೈ ಸೈಡಲ್ಲಿ ಹಿಪ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡು ನಾವು ಎಷ್ಟು ಇವನ್ ಎಪ್ಪತ್ತು ಎಂಬತ್ತು ವರ್ಷದವರೆಗೂ ನಾವು ಮಾಡಿದ್ದೀವಿ. ಮೂವತ್ತು ನಲ್ವತ್ತು ವರ್ಷದವರು ಎ ವಿ ಅನ್ನೋರು ಈ ಒಂದು ಪ್ರಶ್ನೆ ಕೇಳ್ತಾರೆ. ಅದರಲ್ಲಿ ನಮಗೆ ಯಾವುದೇ ಥರ ಸಂಶಯನೂ ಇಲ್ಲ. ನೀವು ಆರಾಮಾಗಿ ಎರಡು ಸೈಡ್ ಹಿಪ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡು ಒಂದು ಎರಡು ವಾರ ವಾಕರ್ ಸ ವಾಕರ್ ಸಹಾಯದಿಂದ ನಡೆದ್ರೆ ಎರಡು ವಾರ ಆದಮೇಲೆ ವಿತೌಟ್ ಸಪೋರ್ಟು ನಡಿಬೋದು. ಎರಡೂ ಸೈಡ್ ಒಂದೇ ದಿನನಾದರೂ ಮಾಡಿಸ್ಕೊಳ್ಳಿ, ಅಥವಾ ಎರಡು ಸೈಡ್ ಒಂದು ದಿನ ಅಥವಾ ಎರಡು ದಿನ ಗ್ಯಾಪಲ್ಲಿ ಮಾಡಿಸ್ಕೊಂಡ್ರು ಸಹ, ಅಥವಾ ಅಂದರೆ ಒಂದೇ ಅಡ್ಮಿಷನಲ್ಲಿ ಮಾಡಿಸ್ಕೊಂಡು ನೀವು ಸೇಮ್ ರಿಕವರಿ ಆಗುತ್ತೆ ಮತ್ತು ಪಾಸಿಟಿವ್ ಆಗಿ ಇರುತ್ತೆ ರಿಕವರಿ. ಯಾವುದೇ ಸಹ ಯಾವುದೇ ಥರ ತೊಂದರೆಗಳು ಆಗುವಂಥ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಾನೊಂದು ಮೆಸೇಜ್ನ ನಾನು ಕೊಡ್ತಾ ಇದ್ದೀನಿ. ಒಂದು ಮಾಹಿತಿ ನಿಮಗೆ ಪ್ರಯೋಜನ ಆಗಿದೆ ಅಂದರೆ ನನ್ನ ವಿಡಿಯೋ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಈ ರೀತಿ ಹಿಪ್ಪು, ನೀ ಮತ್ತು ಶೋಲ್ಡರ್ ಸರ್ಜರಿ ಬಗ್ಗೆ ಉಪಯುಕ್ತವಾದ ಮಾಹಿತಿಗಳನ್ನ ನಾವು ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ನಾನು ಈ ಒಂದು ವಿಡಿಯೋ ಮೂಲಕ ಮತ್ತು ನನ್ನ ಚಾನಲ್ ಮೂಲಕ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.